ಮತ್ತೆ ನಿಮಗೆ ಸಮಾಜದಲ್ಲಿ ಸಮಾನತೆ ಬರಬೇಕು, ಎಲ್ರಿಗೂ ಅವಕಾಶ ಸಿಕ್ಕಬೇಕು, ತಾರತಮ್ಯ ಹೋಗ್ಬೇಕು ಅಂತ ಭಾಷಣ ಮಾಡ್ತೀವಿ ನಾವು. ಸಮಾಜದ ಉದ್ದೇಶ ಈಡೇರಲ್ಲ. ಹಾಗಾಗಿ ನಾನು 2013ರಿಂದ 18ರವರೆಗೆ ಇದ್ದಾಗ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದೆ. ಬಹಳ ಜನ ಟೀಕೆ ಮಾಡಿದ್ರು, ತಮಾಷೆ ಮಾಡಿದ್ರು, ಅವಹೇಳನ ಮಾಡಿದ್ರು. ಅದು ಒಂದು ಮಾಡಲಿ, because ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆ ಮಾಡ್ತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥದ್ದು ಇವೆಲ್ಲ ಇರ್ತವೆ, ಅವೆಲ್ಲ ಸಹಿಸ್ಕೋಬೇಕಾಗ್ತದೆ. ನಾನು 2013 ಮೇ 13ರಲ್ಲಿ ಮುಖ್ಯಮಂತ್ರಿ ಆದೆ. ಅವತ್ತು ಬಸವಣ್ಣವರ ಜಯಂತಿ. ಅವತ್ತೇ ಪ್ರಮಾಣ ವಚನ ಸ್ವೀಕಾರ ಮಾಡಿದೆ. ನಾವೊಬ್ಬನೇ ಸ್ವೀಕಾರ ಮಾಡಿದ್ದು ಅವತ್ತು, ಮನೆಯೊಬ್ಬ ಹೇಳಿದ್ರು, ಬೇರೆ ಯಾರು ಮಂತ್ರಿಗಳು ಅಧಿಕಾರ ಸ್ವೀಕಾರ ಮಾಡಲಿಲ್ಲ, ನಾನು ಒಬ್ಬನೇ ಸ್ವೀಕಾರ ಮಾಡಿದೆ. ನೇರವಾಗಿ ವಿಧಾನಸೌಧಕ್ಕೆ ಹೋದೆ. ಅವತ್ತು ಅದಕ್ಕಿಂತ ಹಿಂದೆ ಚರ್ಚೆ ಮಾಡಿದ್ದೆ ಕೆಲವು ಜೊತೆಯಲ್ಲಿ. ವಿಧಾನಸೌಧಕ್ಕೆ ಹೋಗಿ ನಾನು ಮುಖ್ಯ ಕಾರ್ಯದರ್ಶಿ, ಹಣಕಾಸಿನ ಕಾರ್ಯದರ್ಶಿ, ಮತ್ತೆ ಬೇರೆ ಅಪರ ಮುಖ್ಯ ಕಾರ್ಯದರ್ಶಿ ಅಂತ ಇರ್ತಾರೆ, ಅವರು ನಾವೆಲ್ಲ ಕೂತ್ಕೊಂಡು ನಾನು ಕೆಲವು ಕಾರ್ಯಕ್ರಮಗಳನ್ನು ಅವತ್ತೇ ಘೋಷಣೆ ಮಾಡಿದೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ, ಈ ಎಲ್ಲ ಕಾರ್ಯಕ್ರಮಗಳನ್ನು ಜಾರಿ ಮಾಡಿದೆ. ಈ ತರ 5 ಗ್ಯಾರಂಟಿ ಯೋಜನೆಗಳೆಲ್ಲ ಅವು. ಅನ್ನಭಾಗ್ಯ ಯಾಕೆ ಮಾಡಿದೆ ಅಂತಂದ್ರೆ, ನಾನು ಮುಖ್ಯಮಂತ್ರಿ ಆದಾಗ ಮಾಡಬೇಕು ಅಂತ ನಾನು ಮೊದಲಿಂದ ಕೂಡ ಅನ್ಕೊಂಡಿದ್ದೆ. ನಾನು ಹುಡುಗ ಆಗಿದ್ದಾಗ ನಮ್ಮೂರಿನಲ್ಲಿ ಒಂದು 30-40% ನೀರಾವರಿ ಜಮೀನುಗಳಿತ್ತು, ಇನ್ನು 60% ಖುಷ್ಕಿ ಜಮೀನಿತ್ತು. ಯಾರಿಗೆ ನೀರಾವರಿ ಇತ್ತು ಮತ್ತೆ ಜಾಸ್ತಿ ಜಮೀನಿತ್ತು ಅವರು ಅನ್ನ ಮಾಡೋರು.
ಯಾರು ಖುಷ್ಕಿ ಜಮೀನಿತ್ತು ಅವ್ರು ಯಾರೋ ಅನ್ನ ಮಾಡ್ತಿರ್ಲಿಲ್ಲ. ಅನ್ನ ಮಾಡ್ತಿದ್ದದು ಯಾವಾಗಪ್ಪ ಅಂತಂದ್ರೆ ನೆಂಟರುಗಳು ಬಂದಾಗ, ಹಬ್ಬದ ದಿನಗಳಲ್ಲಿ ಅನ್ನ ಮಾಡೋದು, ಇಲ್ಲರ ಅನ್ನ ಮಾಡೋದು. ನಮ್ಮ ಮನೆಯಲ್ಲಿ ಆಗ 6 ಎಕರೆ ತರಿ ಜಮೀನಿತ್ತು. ನಾನು ಹುಡುಗನಾಗಿದ್ದೆ. ಇನ್ನೊಂದು 30 ಎಕರೆ ಖುಷ್ಕಿ ಜಮೀನಿತ್ತು. ನಮ್ಮ ಮನೇಲಿ ಯಾವತ್ತಾರು ಒಂದೊಂದು ದಿನ ಅನ್ನ ಮಾಡೋರು. ಇಲ್ಲದ್ರೆ ಸಾಮಾನ್ಯವಾಗಿ ಜೋಳದ ಮುದ್ದೆ, ರಾಗಿ ಮುದ್ದೆ ತಿನ್ಕೊಂಡು ಬೆಳಿಗ್ಗೆನೂ ಅದೇನೆ, ರಾತ್ರಿನೂ, ಮಧ್ಯಾಹ್ನನೂ ಅದೇನೆ, ರಾತ್ರಿನೂ ಅದೇ. ನಮಗೆಲ್ಲ ಬ್ರೇಕ್ಫಾಸ್ಟ್ ಇರಲಿಲ್ಲ ಆಗ. ಈಗೆಲ್ಲ ಇಡ್ಲಿ ದೋಸೆ ಅವೆಲ್ಲ ಏನು ಮಾಡ್ತಿಲ್ಲ. ಅವೆಲ್ಲ ಯುಗಾದಿ ಹಬ್ಬಕ್ಕೆ ಇಡ್ಲಿ ತಿನ್ಬೇಕಾಗಿತ್ತು, ದೋಸೆ ತಿನ್ಬೇಕಾಗಿತ್ತು. ಅನ್ನ ಉಣ್ಣೋದು ಕೂಡ ಹಬ್ಬಗಳಲ್ಲೇ. ನಾನು ಒಂದೊಂದು ಸಾರಿ ನಮ್ಮ ಮನೇಲಿ ಅನ್ನ ಮಾಡ್ತಿದ್ರಲ್ಲ, ನಮ್ಮ ಅಣ್ಣನಿಗೆ ಸ್ವಲ್ಪ ಅನ್ನದ ಚಟ, ಅವನಿಗೊಂದೊಂದು ಸಾರಿ ಅನ್ನ ಮಾಡೋರು, ನಮಗೆಲ್ಲ ಮುದ್ದೆನೇ ಕೊಡೋರು, ಅವನಿಗೆ ಅನ್ನ ಮಾಡ್ಕೊಡೋರು. ಈ ಅನ್ನ ನಮ್ಮ ಪಕ್ಕದ ಮನೆಯವರು ಪಾಪ ಅವ್ರ ಮಕ್ಕಳಿಗೆ ಜ್ವರ ಬಂದರೆ, ಇನ್ನೇನು ಬೇದಿ ಆದರೆ, ಆಮೇಲೆ ಸಣ್ಣ ಪುಟ್ಟ ಕಾಯಿಲೆಗಳು ಬಂದರೆ ಅವ್ರ ಮನೇಲಿ ಅನ್ನ ಮಾಡ್ತಿರ್ಲಿಲ್ವಲ್ಲ, ಬಂದು ಒಂದು ತುತ್ತು ಅನ್ನಕ್ಕೋಸ್ಕರ ಕಾಯ್ಕೊಂಡು ನಿಂತ್ಕೊಳ್ಳೋರು. ನಾನು ಕಣ್ಣಾರೆ ನೋಡಿದ್ದೆ. ಯಾರು ಕೂಡ ಅನ್ನಕ್ಕೋಸ್ಕರ ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋಗ್ಬಾರ್ದು, ಕಾಯ್ಕೊಂಡು ನಿಂತ್ಕೋಬಾರ್ದು. ಅವ್ರಿಗೆ ಗೊಣಿ ಕಟ್ಕೊಡೋರು, ನಮ್ಮ ಅವ್ವ ಗೊಣಿ ಕಟ್ಕೊಡೋರು ಅನ್ನ ಒಂದು ತುತ್ತು ಅನ್ನ. ಯಾರು ಹಿಂಗೆ ಅನ್ನಕ್ಕೋಸ್ಕರ ನಿಂತ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಅನ್ನಭಾಗ್ಯ ಕಾರ್ಯಕ್ರಮ ಮಾಡ್ತಾ ಇದ್ದೆ.